ಇವತ್ತು ನಾನು ವೈರಲ್ ಅಂದರೆ ಎಲ್ಲ ಕಡೆಯೂ ಇನ್ಸ್ಟಾ ಆಗಲಿ, ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ ಎಲ್ಲ ಕಡೆಯೂ ಫೇಮಸ್ ಆಗಿರೋ ಈ ಥರ ಭರ್ತಾ ಮಾಡ್ತಾಯಿದ್ದಾರೆ ಎಲ್ಲರೂ. ನಾನು ಟ್ರೈ ಮಾಡೋಣ ಅಂತ ಈ ಥರ ಭರ್ತಾ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಎರಡು ಇದು ಬದನೆಕಾಯಿ, ಎರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು ಇದು ಬೆಳ್ಳುಳ್ಳಿ ಗಡ್ಡೆ ಒಂದು, ಆಮೇಲೆ ಜೀರಿಗೆ ಸ್ವಲ್ಪ ಅರಿಶಿನ ಹಿಟ್ಟು, ಆಮೇಲೆ ಇದ್ರ ಮೇಲೆ ಮತ್ತೆ ಅಂದರೆ ಲಿಂಬಿನಕಾಯಿ ಒಂದು ಅರ್ಧ ಕೋದ್ಬಿಟ್ಟು ಇಟ್ಕೊಂಡಿದ್ದೀನಿ. ಯಾಕಂದರೆ ಹುಳಿ ಬೇಕಾದರೆ ನೀವು ಹಿಂಡ್ಕೋಬೋದು. ಸೊ ಮತ್ತೆ ಬೇಕಾಗುವ ಸಾಮಾನು ಅಂದರೆ ಅದರಲ್ಲಿ ಇದು ಬೇಕಾಗತ್ತೆ ಅಂದರೆ ಒಣ ಅಚ್ಚ ಖಾರದ ಪುಡಿ ಇರುತ್ತಲ್ಲ ಅದು, ಮಸಾಲೆ ಖಾರದ ಪುಡಿ, ಮತ್ತು ಇದು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ಇವಾಗ ನಾನು ಬದನೆಕಾಯಿನ ಫಸ್ಟ್ ಫ್ರೈ ಮಾಡ್ತೀನಿ. ಯಾಕಂದರೆ ಈ ಬದನೆಕಾಯಿ ಟೊಮೆಟೊ ಎಲ್ಲ ಸೇರಿಸ್ಬಿಟ್ಟು ಹಾಕೋದು ಅವರು, ಅಂದರೆ ಬದನೆಕಾಯಿ ಫ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ಇಡುತ್ತೆ. ಹಾಗಾಗಿ ಇದರಲ್ಲಿ ಎಣ್ಣೆ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ತೀನಿ. Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನೊಂದು ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಬಂದಿದ್ದೀನಿ ನೋಡಿ. ಈ ರೆಸಿಪಿ ಬಂದುಬಿಟ್ಟು ನಾವು ಮಾಮೂಲಿಯಾಗಿ ಹಳ್ಳಿಯಲ್ಲೆಲ್ಲ ಒಲೆಯಲ್ಲಿ ಕಿಚ್ಚಿರತ್ತಲ್ಲ, ಹತ್ತಿರೋ ಒಲೆಯಲ್ಲಿ ಕಿಚ್ಚಿರತ್ತೆ ನೋಡಿ, ಅದರಲ್ಲಿ ಸುಟ್ಬಿಟ್ಟು ಮಾಡೋದು. ಸೊ ಇದು ನ್ಯೂ ರೆಸಿಪಿ. ಎಲ್ಲಂದರಲ್ಲಿ ಅಲ್ಲಿ <laughs> ನೋಡಿದಲ್ಲಿ ಬರೀ ಈ ಥರನೇ ಮಾಡ್ತಾಯಿದ್ರೆ. ನಾನು ಒಂದು ಸರ್ತಿ ಟ್ರೈ ಮಾಡೋಣ ಹೇಗಿರುತ್ತೆ ಟೇಸ್ಟ್ ಅಂತ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಾಗಿದೆ. ಇವಾಗ ನೋಡಿ ನಾನು ಈ ಜೀರಿಗೆನ ಏನು ಮಾಡ್ತೀನಿ, ಕುಟ್ಟಿ ಪುಡಿ ಮಾಡ್ಕೋತೀನಿ. ಯಾಕಂದರೆ ಅದನ್ನೆಲ್ಲ ಸೇರಿಸ್ಬಿಟ್ಟು ನಾನು ಸ್ನ್ಯಾಶ್ ಮಾಡ್ಕೋಬೇಕಲ್ವ, ಅಂದರೆ ಎಲ್ಲ ಮೆತ್ತಗಾಗಿರುತ್ತೆ. ಸುಮ್ಮನೆ ಅದು ಸ್ನ್ಯಾಶ್ ಮಾಡೋ ಇದರಿಂದ ಮಿಕ್ಸಪ್ ಮಾಡಬೇಕಾಗತ್ತೆ. ಅದರಲ್ಲಿ ಜೀರಿಗೆ ಹಂಗೆ ಉಳ್ಕೊಂಡು ಬಿಡುತ್ತೆ. ಹಾಗಾಗಿ ನಾನು ಜೀರಿಗೆನ ಈ ಥರ ಕುಟ್ಕೋತೀನಿ. ಇವಾಗ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಇಷ್ಟ ಆದರೆ ಸಾಕು, ಇಷ್ಟ ಆದರೆ ಸಾಕು. ಇದನ್ನು ನಾನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಅದನ್ನು ತೆಗೆದ್ಬಿಟ್ಟು ಒಂದು ಇದರಲ್ಲಿ ಹಾಕೋತೀನಿ. ಸೊ ನೋಡ್ತಿರ್ಬೋದು ನೀವು ಯಾವ ರೀತಿ ಆಗೈತೆ ಅಂತ. ಇವಾಗ ಇದರಲ್ಲಿ ಏನಪ್ಪ ಅಂದರೆ ನಾವು ಲಿಂಬಿನಕಾಯಿ ಆಪ್ಷನ್ ಅಂತ ಬರುತ್ತೆ, ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನೀವು ಹುಳಿ ಬೇಕಾದರೆ ಒಂಚೂರು ಹಾಕ್ಕೊಳ್ಳಿ. ಸೊ ನಮಗೆ ಬೇಕು ಅಂತ ನಾನು ಇಟ್ಟಿರೋದು, ಅಮ್ಮನ ಕೇಳಿಬಿಟ್ಟು ಹಾಕ್ತೀನಿ ಅದನ್ನು ಕೂಡ. ಇವಾಗ ಬದನೆಕಾಯಿ ನೋಡಿ ಯಾವ ರೀತಿ ಫ್ರೈ ಆಗ್ತಿದೆ ಅಂತ. ಒಲೆಯೆಲ್ಲ ಹಾಕಿದ್ರೆ ಇದು ಸುಟ್ಟು ಅಂದರೆ ಒಂಥರ ಕಪ್ಪು ಕಲರ್ ಬರುತ್ತೆ, ಆ ಥರನೇ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೂ ಆ ಥರನೇ ಬಂದಿದೆ ನೋಡಿ, ಈ ಥರ ಕಲರ್ ಬಂದಿದೆ. ಸೊ ಒಂಚೂರು ಆ ಕಡೆ ಈ ಕಡೆ ಬೆಂದಿಲ್ಲ ನೋಡಿ, ಆ ಕಡೆ ಬೆಂದಿಲ್ಲ. ಅದನ್ನು ನಾವು ನೀಟಾಗಿ ಬೇಯಿಸ್ಕೊಂಡು ಅದರಲ್ಲಿ ನಾವು ಇವಾಗ ಟೊಮೆಟೊನ ಹಾಕಿದ್ದೀನಿ ನೋಡಿ. ಅರ್ಧ ಬೈದು ಅಂದರೆ ಅರ್ಧ ಅದು ಸುಟ್ಬಿಟ್ರೆ ಅದರಲ್ಲಿ ನಾವು ಟೊಮೆಟೊನ ಹಾಕಬೇಕಾಗತ್ತೆ. ಇದು ಏನಂದರೆ ಆಯಿಲಲ್ಲಿ ಮಾಡೋದು, ಅದು ಹಂಗಿಲ್ಲ, ಡೈರೆಕ್ಟಾಗಿ ಒಲೆಯಲ್ಲಿ ಹಾಕ್ಬಿಟ್ಟು ಹಸಿ ಹಸಿದೇ ಮಾಡಿಬಿಟ್ಟು ತಿನ್ನೋದು ಸುಟ್ಬಿಟ್ಟು. ಸೊ ಇದರಲ್ಲಿ ಆಯಿಲ್ ಆ್ಯಡ್ ಇರುತ್ತೆ, ಅಂದರೆ ಆಯಿಲ್ ಹಾಕ್ಬಿಟ್ಟೆ ಫ್ರೈ ಮಾಡೋದು ಇದನ್ನು. ಇದರಲ್ಲಿ ಮತ್ತೆ ನಾವು ಬೆಳ್ಳುಳ್ಳಿನ ಸೇರಿಸ್ಕೋಬೇಕು ನೋಡಿ.
ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಅದರಲ್ಲಿ ನಾನು ಸಾಕು ಅಷ್ಟೇ ಒಂಚೂರು ಹಾಕೋತೀನಿ. ಯಾಕಂದರೆ ಜಾಸ್ತಿ ಬೆಳ್ಳುಳ್ಳಿ ಆದ್ರೂ ಟೇಸ್ಟ್ ಹತ್ತಲ್ಲ ಅದು. ಇಷ್ಟು ಬೆಳ್ಳುಳ್ಳಿನ ತೆಗಿತಾ ಇದ್ದೀನಿ ಒಂದು ಗಡ್ಡೆಯಲ್ಲಿ. ಸೊ ಇದನ್ನು ಎಲ್ಲ ಸೇರಿಸ್ಬಿಟ್ಟು ಫ್ರೈ ಮಾಡೋಣ. ಅದು ಒಂಚೂರು ಹೀಗೆ ಹೊತ್ತಿದವ್ರ ಥರ ಆದ್ರೇ ಬೆಟ್ರ್ ಅನಿಸುತ್ತೆ. ಹಾಗಾಗಿ ಮೇಲ್ಗಡೆ ಎಲ್ಲೋ ಇರೋ ಸಿಪ್ಪೆ ಎಲ್ಲ ತೆಗಿಬೇಕು. ಹಾಗಾಗಿ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಬೇಯಿಸ್ಕೋತೀನಿ ಇದನ್ನು ಒಂದು ಒಂದೆರಡು ನಿಮಿಷ ಅದು ಬೇಯಿಸ್ಕೋಬೇಕು ಈ ಥರ. ಇವಾಗ ನಾನು ಟೊಮೆಟೊ ಬೆಂದಿಲ್ಲ, ಹಾಗಾಗಿ ಟೊಮೆಟೊನ ಮತ್ತೆ ತಿರ್ಗಾ ನಾನು ಬೇಯಿಸ್ಕೊ ಬೇಯಿಸ್ಕೋತಾ ಇದ್ದೀನಿ. ಇವಾಗ ಇದು ಏನಿದೆ ಬದನೆಕಾಯಿ ಈ ಥರ ಬೇಯ್ದಿದೆ ನೋಡಿ. ಅದನ್ನು ನಾನು ಏನು ಮಾಡ್ತೀನಿ, ಕರ್ರಗೆಲ್ಲಿ ಕಪ್ಪು ಕಪ್ಪಾಗಿರೋ ಐತೆ ನೋಡಿ, ಸೀದೋಗಿದೆ ನೋಡಿ, ಅದನ್ನು ತೆಗೆದು ಮೇಲ್ಗಡೆ ಸಿಪ್ಪೆನ ತೆಗ್ದಿದ್ದೀನಿ ನೋಡಿ. ಈ ರೀತಿ ಆಗಿದೆ ಅದು. ಸೊ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ತಿಂದ್ವಿ. ಅಂದರೆ ವೈರಲ್ ಅಂದರೆ ಇವಾಗ ಎಲ್ಲಿ ನೋಡಿದ್ರಲ್ಲೂ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ಒಂದ್ಸಲಿ ಟ್ರೈ ಮಾಡಬೇಕು ಅನಿಸಿತ್ತು. Easy recipe. So ಯಾರೆಲ್ಲ ಬ್ಯಾಚುಲರ್ ಇದ್ದೀರಾ, ಬ್ಯಾಚುಲರು ಕೂಡ ಮಾಡ್ಕೋಬೋದು ಈಸಿಯಾಗಿ, ತುಂಬಾ ಚೆನ್ನಾಗಿರುತ್ತೆ ಮಾಡಿ. ಅದರಲ್ಲಿ ಅರಿಶಿನ ಮತ್ತು ಇದು ಟೊಮೆಟೊನ ನಾನು ಸೇರಿಸಿದ್ದೀನಿ. ಇವಾಗ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಟೊಮೆಟೊ ಅರಿಶಿನ ಹಿಟ್ಟು ಸ್ವಲ್ಪ ಚೂರು ಸೇರಿಸಿದ್ದೀನಿ. ಯಾಕಂದರೆ ಅರಿಶಿನ ತುಂಬ ಹಾಕ್ಬಾರ್ದು, ತುಂಬ ಕಹಿ ಕಹಿಯಾಗಿರುತ್ತೆ. ಯಾಕಂದರೆ ಅದು ಎಣ್ಣೆಯಲ್ಲಿ ಹಾಕಿರಲ್ಲ, ನಾವು ಮೇಲುಗಡೆಯಿಂದ ಉದುರಿಸ್ಬಾರ್ದು ಆ ಥರ. ಸೊ ಅದು ಆಪ್ಷನ್, ಅದು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನೋಡಿ ಈ ರೀತಿ ಆಗಿಬಿಟ್ಟೈತೆ, ಈ ರೀತಿ ಆಗೈತೆ. ಇದರಲ್ಲಿ ನಾನು ಇವಾಗ ಫಸ್ಟಿಗೆ ಅದರಲ್ಲಿ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಮತ್ತು ಜೀರಿಗೆ ಏನು ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ನಾನು ಹಸಿಯಾಗಿ ಹಾಕ್ತಾಯಿದ್ದೀನಿ. ಅದು ಹಸಿ ಹಸಿಯಾಗಿದ್ರೇ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರ್ತೈತೆ. ಹಾಗಾಗಿ ಇವಾಗ ಅದನ್ನು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ಇದ್ರ ಒಳಗಡೆ ಖಾರನ ಆ್ಯಡ್ ಮಾಡ್ತೀನಿ. ಖಾರ ಆ್ಯಡ್ ಮಾಡಬೇಕು ಮತ್ತು ಉಪ್ಪು ಕೂಡ ಆ್ಯಡ್ ಮಾಡಬೇಕು. ಉಪ್ಪನ್ನು ಫಸ್ಟಿಗೆ ಆ್ಯಡ್ ಮಾಡ್ತೀನಿ. ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಒಂದು ಪ್ಲೇಟಲ್ಲಿ ಹಾಕೋಬೇಕು ಆ ಮಿಶ್ರಣ ನಾವೇನು ಸ್ಮ್ಯಾಶ್ ಮಾಡಿರ್ತೀವಲ್ಲ ಅದನ್ನು ಈ ರೀತಿ ನಾವು ಮಿಕ್ಸ್ ಮಾಡಿದಾಗ ಇವಾಗ ಉಪ್ಪು ಕೂಡ ಸರಿಯಾಗಿ ಅದು ಹೊಂದ್ಕೋಬೇಕು. ಆಮೇಲೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಅಚ್ಚ ಖಾರದ ಪುಡಿ ಅಂದರೆ ಇದರ ಮಸಾಲೆ ಹೊಂದಿರೋ ಖಾರದ ಪುಡಿ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ತ ಈ ರೀತಿಯೇ ನಾವು ಮಾಡ್ಕೊಂಡು ಇಟ್ಕೊಳ್ಳೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಒಂದು ವರ್ಷಕ್ಕೆ ಆರು ತಿಂಗಳಿಗೆ ಆಗೋಷ್ಟು ಸ್ಟೋರ್ ಮಾಡಿ ಇಟ್ಕೋತೀವಿ ಖಾರದ ಪುಡಿನ. ಸೊ ಇದು ನೋಡಿ ಈ ರೀತಿ ಆಗಿದೆ. ಇದು ಬಂದುಬಿಟ್ಟು ಇದರಲ್ಲಿ ಒಂಚೂರೇ ಆಯಿಲ್ ಹಾಕೋಬೇಕು, ಯಾಕಂದರೆ ಅದು ಚೆನ್ನಾಗಿ ಮೆಲ್ಟ್ ಆಗಬೇಕು, ಮಿಕ್ಸ್ ಮಾಡಬೇಕು. ಹಾಗಾಗಿ ಈ ಥರ ನಾನು ಆಯಿಲನ್ನು ಇದು ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾದ ಜೋಳದ ರೊಟ್ಟಿ, ಅದ್ರ ಮೇಲೆ ಇದು ಬದನೆಕಾಯಿ ಭರ್ತ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. Thank you for watching ಯಾರ್.